ಯಲಬುರ್ಗಾ ತಾಲೂಕಿನ ಲಿಂಗನಮಂಡಿ ಗ್ರಾಮದಲ್ಲಿ ನೂತನ ಹುಲಿಮೌನ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಉದ್ಘಾಟನೆ ಬುಧವಾರ ದೀಪಾವಳಿ ಬಲಿಪಾಡ್ಯಮಿ ದಿನ ನೆರವೇರಿತು. ನೂತನ ಸಂಘದ ಆಡಳಿತ ಮಂಡಳಿಯ ಅಧ್ಯಕ್ಷ ರಾಮಣ್ಣ ಹುಡೇದ್, ಉಪಾಧ್ಯಕ್ಷ ಮುತ್ತಣ್ಣ ನಂದಿಹಾಳ್ ಇವರು ಶ್ರೀ ಲಕ್ಷ್ಮೀ ಭಾವಚಿತ್ರ, ಶ್ರೀ ಮೌನೇಶ್ವರ ಭಾವಚಿತ್ರ ಹಾಗೂ ಸಂಘದ ನಾಮಫಲಕ ಪೂಜೆಯೊಂದಿಗೆ ಹುಲಿಮೌನ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಕಚೇರಿಯನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ಸಮಾಜ ಸಹಕಾರ ತತ್ವದ ಮೇಲೆ ನಿಂತಿದ್ದು, ನಮ್ಮ ನೂತನ ಸಂಘಕ್ಕೆ ಜನರು ಸಹಕಾರ ನೀಡಬೇಕು. ಸಹಕಾರಿ ಸಂಘದ ಉಪಯೋಗ ಪಡೆದು ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಕೋರಿದರು. ವ್ಯವಸ್ಥಾಪಕ ಯಮ್ನೂರ್ ಸಾಬ್ ನದಾಫ್, ಮುಖ್ಯ ಕಾರ್ಯನಿರ್ವಾಹಕ ಲೋಕೇಶ್ ಭಜಂತ್ರಿ, ಗ್ರಾಮದ ಮುಖಂಡರಾದ ಹಿರೇಪರಪ್ಪ ಅಂಗಡಿ, ದೇವೇಂದ್ರಗೌಡ ಪಾಟೀಲ್, ಗುರುಪಾದಯ್ಯ, ನೂತನ ಆಡಳಿತ ಮಂಡಳಿ ನಿರ್ದೇಶಕರಾದ ಹೊಳೆಯಪ್ಪ ಚೌಡ್ಕಿ, ಬಸವರಾಜ್ ಹುಡೇದ್, ಶರಣಯ್ಯ ಸಾಹುಕಾರ್, ದೇವಪ್ಪ ಚಪ್ರಿ, ರವಿ ಶಾಡ್ಲಗೇರಿ, ಹಜರತ್ ನೆರೆಬೆಂಚಿ, ಯಲ್ಲಪ್ಪ ಎಂ ಕಳ್ಳಿಮರದ, ಡಾಕ್ಟರ್ ವಿಠೋಬ ಎಂ ಚೌಡ್ಕಿ, ಶ್ರೀಮತಿ ಈರಮ್ಮ ಮೇಲ್ಸಕ್ರಿ, ಶ್ರೀಮತಿ ಕವಿತಾ ಬಿ, ಶ್ರೀಮತಿ ಕವಿತಾ ಕುಷ್ಟಗಿ, ಶ್ರೀಮತಿ ಮಂಜುಳಾ ಬಿಸ್ಕಲ್, ಶ್ರೀಮತಿ ಎ ಕಾವ್ಯ ಸೇರಿದಂತೆ ಪಿಗ್ಮಿ ಸಂಗ್ರಹಕಾರರು ಮತ್ತು ಗ್ರಾಮದ ಗುರು ಹಿರಿಯರು ಹಾಗೂ ಮುಖಂಡರು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಶಿವ ಶಿವಲಿಂಗ ಸಂಗಾಯ ಮಂಗಲಂ ಭವಮಂಗಲ ಕವಿತುಂಗ ಸೇವಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ ಕವಿ ಕಾಶೀನಾಥೇಶಾಯ ಮಂಗಲಂ. ಕ್ಲೇಶಪಹಾರಾಯ ಪಾಶ ಪ್ರಮೋಚಾಯ ಕ್ಲೇಶಪಹಾರಾಯ ಪಾಶ ಪ್ರಮೋಚಾಯ ಶ್ರೀಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.